ಇಂದು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕೆಂಭಾವಿ ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ನಿಂಗಣ್ಣ ಗೋನಲ್ ಸರ್ ಅವರ ಆದೇಶದ ಮೇರೆಗೆ ಜಿಲ್ಲಾ ಸಂಚಾಲಕರ ಹಾಗೂ ಜಿಲ್ಲಾ ಸಂಘಟನೆಯ ಸಂಚಾಲಕರ ನೇತೃತ್ವದಲ್ಲಿ ಕೆಂಭಾವಿ ಹೋಬಳಿ ಸಮಿತಿ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಕೆಂಭಾವಿ ಹೋಬಳಿ ಸಮಿತಿ ಸಂಚಾಲಕರನ್ನಾಗಿ ಭೀಮಾರಾಯ್ ಎಸ್ ಮಳಿಕೇರಿ ಇವರನ್ನ ಹಾಗೂ ಮಾಳಪ್ಪ ಡಿ ವಟರ್, ಪರಶುರಾಮ ಮಳಿಕೇರಿ, ದೇವು ಕರಡಕಲ್, ಶರಣು ದಳಪತಿ, ಮೌನೇಶ್ ಏವೂರ್, ಬಸವರಾಜ್ ಯಾಳಗಿ, ಶೇಖರ್ ಖಾನಾಪುರ್ ಎಸ್ಕೆ. ಈ ಸಂದರ್ಭದಲ್ಲಿ ಮಾತನಾಡಿದ ಯಾದಗಿರಿ ಜಿಲ್ಲಾ ಸಂಚಾಲಕರು ನಿಂಗಣ್ಣ ಗೋನಲ್, ಜಿಲ್ಲಾ ಸಂಘಟನಾ ಸಂಚಾಲಕರು ಎಚ್ಆರ್ ಬಡಿಗೇರ್, ಡಿಎಸ್ಎಸ್ ಹಿರಿಯ ಮುಖಂಡರು ಚಂದ್ರು ಆಲ್ದಾಳ, ಸುರಪುರ ತಾಲೂಕು ಸಂಘಟನಾ ಸಂಚಾಲಕರು ನಾಗರಾಜ್ ಗೋಗಿಕೇರಿ, ಸುರಪುರ ತಾಲೂಕು ಸಂಘಟನಾ ಸಂಚಾಲಕರು ಸಾಯಿಬಣ್ಣ ಎಂಟುಮನಿ, ಹುಣಸಗಿ ತಾಲೂಕು ಸಂಚಾಲಕರು ನಿಂಗಣ್ಣ ಕಟ್ಟಿಮನಿ ಕನ್ನಳ್ಳಿ, ಕೆಂಭಾವಿ ಹೋಬಳಿ ಎಎಸ್ಎಸ್ ಸಂಚಾಲಕರು ಪರಶುರಾಮ್ ಬೋನಾಳ, ರವಿ ಮಳ್ಳಲ್ಲಿಕರ್, ಮಲ್ಲಣ್ಣ ಕೂಡಲಗಿ, ಶಿವರಾಜ್ ಗುಡಿಮನಿ ಇನ್ನಿತ ಹಿರಿಯ ಮುಖಂಡರು ಹಾಗೂ ಸದಸ್ಯರು ಇದ್ದರು. ಹನುಮಂತ ದೊರೆ ವರದಿಗಾರರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನಿಮ್ಮ RASHTRA DHWANI NEWS KANNADA.
ಅವ್ರಿಗೆ ಮೋಸ ಮಾಡೋದು ದಗದ ಮಾಡ್ಬೇಡ್ರಿ, ಸಮಾಜಕ್ಕೋಸ್ಕರ ದುಡ್ರಿ ಅಂದಾಗ ಈ ಸಂಘಟನೆ ಒಂದು ಅರ್ಥ ಬರ್ತದಂತ ಹೇಳ್ತಾ ಇಷ್ಟೋ ತನಕ ಮೌನವಾಗಿ ಕುಂತು ನನ್ನ ಮಾತುಗಳನ್ನು ಆಲಿಸಿದ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭೀಮ್.
ಮಾಡಿರ್ತಕ್ಕಂಥ ಹೋರಾಟಗಳು ನಿಮ್ಗೆ ಯಾರಿಗೂ ಗೊತ್ತಿರಲ್ಲ. ಅವಾಗ ಅರೆ ಬೆತ್ತಲೆಗಳು ಹೋರಾಟಗಳನ್ನು ಮಾಡ್ತಿದ್ರು. ಅವು ಅರೆ ಬೆತ್ತಲೆಗಳು ಬಿಡಿಸಿದ ಅಂಥ ಹೋರಾಟಗಳು ಎಂತೆಂಥವು ಬಂದ್ರು ಅವ್ರು ಎದರಲಿಲ್ಲ. ಅಂಥ ಹೋರಾಟಗಳನ್ನು ಮಾಡಿರ್ತಕ್ಕಂಥ ಪ್ರೊಫೆಸರ್ ಕೃಷ್ಣಪ್ಪ ಅವರು. ಅಂಥದನ್ನ ಅಭಿಮಾನ ಇಟ್ಕೊಂಡು ನಾವು ಹೋರಾಟಗಳು ಮಾಡಬೇಕು. ಅಭಿಮಾನ ಅಂದ್ರೆ ಹೆಂಗಿರ್ಬೇಕಂದ್ರೆ ಪ್ರತಿಯೊಂದೂ ಇರಲಕ್ಕದ ಪ್ರತಿಯೊಂದಕ್ಕೂ ಸ್ಪಂದಿಸಂತ ಕೆಲಸ ಮಾಡ್ಬೇಕು. ಅಲ್ಲಿ ಏನಾಗ್ಯದಂತ ತಿಳಿಲಿಲ್ಲ ಅಂದ್ರೂ ಅಲ್ಲಿ ತಿಳಿದರ ಥರನೇ ಕುಂದಿರ್ಬೇಕು ನಾವು. ಆಮೇಲೆ ಅದನ್ನ ಚರ್ಚೆ ಮಾಡ್ಬೇಕು, ಅಲ್ಲಿ ವಾದ ಮಾಡೋಂಥ ಕೆಲಸ ಆಗ್ಬೇಕು ನಮ್ದು. ಅಂದಾಗ ಮಾತ್ರ ನಮ್ಮ ಸಂಘಟನೆಗಳು ಬೆಳಿತಾವೆ. ಸಂಘಟನೆಗಳು ಯಾಕೆ ವೀಕ್ ಆಗ್ಯಾವ ಅಂದ್ರೆ ಅವ ಅವ ಅಂತ ಇವ ಇವ ಅಂತ. ಸಂಘಟನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರ್ತಕ್ಕಂಥ ಸಂಘಟನೆ, ಹೋರಾಟ, ಸಮಸ್ಯೆ ಎಲ್ಲನೂ ಒಂದೇ. ಇವತ್ತು ಕೈ ಜೋಡಿಸ್ತೀವಿ ಅಂದ್ರೆ ಎಲ್ಲರೂ ಒಂದಾಗಿ ಮಾಡೋಂಥ ಕೆಲಸ ಮಾಡಬೇಕು. ಸಂಘಟನೆ ಏನಪ್ಪ ನಿಷ್ಠವಾಗಿ ತೊಗೊಂಡು ಹೋಗ್ರಿ, ನ್ಯಾಯವಾಗಿ ಬದ್ಧವಾಗಿರ್ಬೇಕು. ಏನೇ ಒಂದು ಸಮಸ್ಯೆ ಇತ್ತಂದ್ರೆ ಹೋಬಳಿ ಘಟಕದಾಗ ಎಲ್ಲರೂ ತಾಲೂಕದವ್ರು ಬರ್ತಾರೆ, ಜಿಲ್ಲಾದವ್ರು ಬರ್ತಾರೆ. ಯಾವುದೇ ಒಂದು ನಾವು ಮಾಡಿರ್ತಕ್ಕಂಥ ಹೋರಾಟಗಳು ಜಯವಾಗಿರ್ಬೇಕು. ಅಂಥದ್ದು ಏನದಪ್ಪ ಅಂದ್ರೆ ಮಾಡ್ಕೊಂಡು ಹೋಗ್ರಿ. ನಾವೇನಾದ್ರೂ ಬದ್ಧವಾಗಿರ್ತೀವಿ. ನಿಮ್ಮ ಸಮಸ್ಯೆ ಹೋಬಳಿಲಿಂದ ತಾಲೂಕು ಲೀಡ್ರ್, ತಾಲೂಕುಲಿಂದ ಜಿಲ್ಲೆ ತನಕ ನಾವು ಏನೇ ಒಂದು ಆಫೀಸಲ್ಲಿ ಡಿ ಸಿ ಆಗಿರ್ಬೋದು, ಇವತ್ತು ಯಾರು ಎ ಡಿ ಸಿ ಆಗಿರ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಆಗಿರ್ಬೋದು, ಅವ್ರಿಗೆ ನಾವು ಎದುರಿಸೋಂಥ ಕೆಲಸ ನಾವು ಮಾಡ್ತೀವಿ. ಜಿಲ್ಲೆದವ್ರು ಕೂಡ ಮಾಡ್ತೀವಿ, ತಾಲೂಕದವ್ರು ಕೂಡ ಮಾಡ್ತಾರೆ. ಇಲ್ಲಿರ್ತಕ್ಕಂಥದ್ದು ತಾವೇನಂತಂದ್ರೆ ಸಂಘಟನೆ ಮಾಡ್ರಿ, ಬಂದಿರತಕ್ಕಂಥ ಹಳ್ಳಿಯಾಗೂ ಹೇಳ್ರಿ, ಒಂದು ಸಂಘಟನೆ ಕಟ್ರಿ. ಸಂಘಟನೆ ಕಟ್ಟಿದ್ರಾಗ ಮಾತ್ರ ನಮ್ಗೆ ಬೆಲೆ ಸಿಗ್ತದೆ. ಸಂಘಟನೆ ಕಟ್ಟಿದ್ರೆ ಬೆಲೆ ಎಂದೂ ಸಿಗಲ್ಲ. ಯಾವುದೇ ಸಂಘಟನೆ ಸಂಘಟನೆ ಮಾಡ್ರಿ, ಅದಕ್ಕೊಂದು ಯಾವುದೋ ಪರಿಹಾರ ಸಿಗ್ತದೆ. ಯಾವುದೇ ಒಂದು ನಮಗೆ ಯಾಕೆ ಬೇಕು ನಿಮ್ಗೆ ಬೇಕು ಬೇಕಂದ್ರೆ ಸಂಘಟನೆ ಬೆಳೆಯಲ್ಲ, ನಾವು ಬೆಳೆಯಲ್ಲ, ಯಾರು ಬೆಳೆಯಲ್ಲ. ಬೆಳೆಯಂಥವ್ರು ಬೆಳಿತಿರ್ತಾರ, ಅವ್ರಿಂದ ನಾವು ಮತ್ತ ಅದೇ ಗುಲಾಮರಾಗಿ ಹೋಗ್ಬೇಕಾಗ್ತದೆ.
ಆ ಕೆಲಸವನ್ನು ಆಗ್ತಕ್ಕಂಥ ಕೆಲಸ ಆಗ್ಬಾರ್ದಂದ್ರೆ ಸಂಘಟನೆ ಕಟ್ಟಬೇಕು, ಸಂಘಟನೆ ಕಟ್ಟಬೇಕು. ನಮ್ಮ ಮನೆಗೆ ಇರ್ತಕ್ಕಂಥ ಮಕ್ಕಳಿಗೆ ನಾವು ಹೇಳ್ತಕ್ಕಂಥದ್ದು ಶಿಕ್ಷಣ ಬಗ್ಗೆದಾಗ ನಾವು ಹೇಳ್ಬೇಕು, ಹೋರಾಟದ ಬಗ್ಗೆದಾಗ ಹೇಳ್ಬೇಕು, ಎಲ್ಲ ನ್ಯಾಯದ ಬಗ್ಗೆದಾಗ ಹೇಳ್ಬೇಕು. ಅಂದಾಗ ಮಾತ್ರ ಮನೆ ಮನೆಯಲ್ಲಿ ಶಿಕ್ಷಣನೂ ಮೂಡುತ್ತದೆ, ಹೋರಾಟನೂ ಮೂಡುತ್ತೆ. ನಾವು ನ್ಯಾಯ ಪ್ರಕಾರ ಇರ್ತೀವಿ ಅಂತಂದ್ರೆ ಅಂಥದ್ದು ಮಾಡ್ಕೊತ ಹೋಗ್ರಿ. ಯಾವುದೇ ಸಮಸ್ಯೆಗೆ ಏನಪ್ಪ ಅಂದ್ರೆ ಬಲಿ ಆಗ್ಲಕ್ಕೆ ಹೋಗ್ಬೇಡ್ರಿ, ಸಂಘಟನೆ ಮಾಡ್ರಿ. ಹಳ್ಳಿಗಳದಾಗ ಏನಪ್ಪ ಅಂದ್ರೆ ಸಂಘಟನೆ ಬೆಳೆಸ್ರಿ. ಯಾಕಂದ್ರೆ ನಿಂಗಣ್ಣ ಸರ್ ಇಂದ ನಾವು ಇರ್ತೀವಪ್ಪ ಅಂತಂದ್ರೆ ನಿಂಗಣ್ಣ ಸರ್ ನಮ್ಮನ್ನ ನಂಬ್ಕೊಂಡು ಎಲ್ಲನೂ ಮಾಡ್ತಿರ್ತಾರೆ. ನಮ್ಮನ್ನ ನಂಬ್ಕೊಂಡು ಮಾಡಿದಾಗ ನಮ್ಮ ಟೀಮ್ಗಳು ನಾವು ಹೊಡೆಯಂಥ ಕೆಲಸಗಳು ಆಗಬಾರ್ದು. ಈಗ ಒಳಗೊಮ್ಮೆ ನಾ ಹೇಳ್ತೇನೆ, ಯಾಕಂದ್ರೆ ಏನಿದ್ರು ಕೇಳಿ ತಿಳಿಲಿಲ್ಲ, ತಿಳಿತಿತ್ತಂದ್ರೆ ಮಾಡ್ರಿ, ತಿಳಿಲಿಲ್ಲ ಕೇಳಿ ಮಾಡ್ರಿ, ಅದೇ ಅಂತ ಹೇಳುತ್ತೆ. ಈಗ ಏನಪ್ಪ ಅಂದ್ರೆ ಮುಂದೆ ಭೀಮಣ್ಣ ಮಡಿಕೇರವರಿಗೆ ಈ ಒಂದು ಹೋಬಳಿ ಘಟಕ ಅಧ್ಯಕ್ಷನ ಆಯ್ಕೆಯನ್ನು ಮಾಡ್ತೀವಿ. ಮುಂದೆ ಅವ್ರು ಏನಪ್ಪ ಅಂದ್ರೆ ಸಂಘಟನೆ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಒಳ್ಳೆ ಒಂದು ಹೋರಾಟಗಳನ್ನು ಹಮ್ಮಿಕೊಂಡು ಹೋಗ್ರಿ. ಮುಂದೆ ತಮ್ಮ ಹೆಸರು ಬೆಳೀತದ, ಮುಂದೆ ದೊಡ್ಡವ್ರ ಹೆಸರು ಬೆಳೆಸ್ತೀರಿ, ತಮ್ಮದು ರಾಜ್ಯ ಮಟ್ಟತನೂ ಹೆಸರು ಬೆಳೀತದ ಅಂತೇಳಿ ನಾನು ಎರಡು ಮಾತುಗಳನ್ನು.
ನಾವು ಕೂಡ ಪಥಸಂಚಲನೆ ಮಾಡ್ತೀವಿ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟು ಆ ನಂತರ ವಾಪಸ್ ತಗೊಳ್ಳೋದ್ರಿಂದ ಏನಾಗ್ತದೆ, ನಮ್ಮ ಮಾನ ಮರ್ಯಾದೆ ನಾವೇ ಕಳ್ಕೊಂಡಂಗೆ ಆಗ್ತದೆ. ದಯವಿಟ್ಟು ನಾವು ಮುಂದೆ ಇಟ್ಟಂಥ ಹೆಜ್ಜೆನ ಹಿಂದೆ ಇಡಬಾರ್ದು. ಮುಂದೆ ಇಡಬೇಕಾದ್ರೆ ನಾವು ನೋಡಿ ಹೆಜ್ಜೆ ಇಡಬೇಕು. ಹೆಜ್ಜೆ ಇಟ್ಟಾಗ ಮಾತ್ರ ನಮ್ಮದು ನಾವೇ ನಮ್ಮದು ನಾವೇ ಕಳ್ಕೊಂಡಂಗೆ ಆಗ್ತದ. ಇವತ್ತು ಸಂಘಟನೆ ಯಾಕೆ ಮಾಡ್ಬೇಕಂತಂತಂದ್ರೆ ರಾಜಕೀಯ ಶಕ್ತಿಗಿಂತ ಸಂಘಟನೆ ಶಕ್ತಿ ದೊಡ್ಡದು. ನಾವು ಯಾರಿಗೆ ಅಂಜಂಗಿಲ್ಲ, ನಾವು ಯಾರಿಗೆ ಮುಲಾಜಿಲ್ದಲೆ ಯಾರೇ ಇರ್ಬೋದು, ಅವರು ಎಮ್ ಎಲ್ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಇನ್ನೊಬ್ಬ ಯಾರೇ ಇರ್ಲಾಕ, ಯಾಕಂದ್ರೆ ನೀ ಅನ್ಯಾಯ ಮಾಡಿದಪ್ಪ ಅಂತ ನಾವು ಹೇಳಿ ಅವನ ಜೊತೆ ಮಾತಾಡೋಷ್ಟು ಶಕ್ತಿ ಈ ಸಂಘಟನೆಗಿದೆ. ಅದನ್ನ ನೀವು ಮುಂದುವರ್ಸ್ಕೊಂಡು ಹೋದ್ರೆ ಇವತ್ತು ಭೀಮಣ್ಣ ಇರ್ಬೋದು, ಇವತ್ತು ಸಾಯಿಬಣ್ಣ ಇರ್ಬೋದು, ಇವತ್ತು ಶಿವು ಇರ್ಬೋದು, ಯಾರೇ ಇರ್ಬೋದು, ನಿಮ್ಮ ಶಕ್ತಿ ಈ ಸಂಘಟನೆಯಲ್ಲಿ ಗೊತ್ತಾಗ್ತದೆ. ಮಾನ್ಯ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಮೊದಲೇ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಪ್ರೊಫೆಸರ್ ಪ್ರೊಫೆಸರ್ ಆಗಿದ್ದರು. ಅವರು ಕರ್ನಾಟಕದಲ್ಲಿ ದೌರ್ಜನ್ಯಗಳು ಹೆಚ್ಚಾಗಿದ್ದವು. ಅದನ್ನು ಅವರು ಮನಗಂಡ ಮನ ಮನ ಕಣ್ಣಾರೆ ಕಂಡು ಅವರು ತಮ್ಮ ಸ್ಥಾನಕ್ಕೆ, ಪ್ರೊಫೆಸರ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ಸಂಘಟನೆಯನ್ನು ಕಟ್ಟಿದರು. ಇವತ್ತು ಈ ಸಂಘಟನೆ ಹೆಂಗಾಗಿದೆ ಅಂತಂತಂದ್ರೆ ಹಳ್ಳಿ ಹಳ್ಳಿಗೂ ಇವತ್ತು ಕಾರ್ಯಕರ್ತರು ಹುಟ್ಟ್ಯಾರ, ಗಲ್ಲಿ ಗಲ್ಲಿಗೂ ಕಾರ್ಯಕರ್ತರು ಹುಟ್ಟ್ಯಾರ. ಅವಾಗ ಒಬ್ಬೇ ಒಬ್ಬ ಅಂಬೇಡ್ಕರ ಇಡೀ ದೇಶನ ಕೋಮು ಜಾತಿವಾದಿಗಳಿಂದ ರಕ್ಷಿಸಿ ಒಂದು ಸಂವಿಧಾನ ರಚನೆ ಮಾಡಿ ಎಲ್ಲರಿಗೆ ಸಮಾನತೆಯಿಂದ ಹಕ್ಕುಗಳನ್ನು ಸಿಗಬೇಕು, ಸಮಾನತೆಯಿಂದ ಶಿಕ್ಷಣ.